ಸಾವಿರ ಕೋಟಿ ರೂಪಾಯಿ ಕೊಟ್ಟು 66 ರೈಲ್ವೆ ಸ್ಟೇಷನ್ಗಳನ್ನ ಆಧುನೀಕರಣ ಮಾಡಿ ಇವತ್ತು ಐದನ್ನ ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಇನ್ನೂ 13, 14 ಈ ಭಾಗದಲ್ಲಿ ಇನ್ನು 5-6 ತಿಂಗಳಲ್ಲಿ ಲೋಕಾರ್ಪಣೆಯನ್ನು ನಾವು ಮಾಡ್ತಾ ಇದ್ದೀವಿ. 2,65,000 ಕೋಟಿ ರೂಪಾಯಿ ನಮ್ಮ ರೈಲ್ವೆ ಬಜೆಟ್. 12 ಲಕ್ಷ ನೌಕರರಿದ್ದಾರೆ. ರೈಲ್ವೆ ಅಂದ್ರೆ ಒಂದು ರೀತಿ ಡಿಫೆನ್ಸ್ ಯಾವ ರೀತಿ ಇದೆಯೋ ರಕ್ಷಣಾ ಇಲಾಖೆ, ಆ ರಕ್ಷಣಾ ಇಲಾಖೆಗೆ ಯಾವ್ದಾದ್ರು ಒಂದು ಇಲಾಖೆ ಸರಿಸಾಟಿಯಾಗಿ ಕೆಲಸ ಮಾಡ್ತಾ ಇದ್ರೆ ನಿರಾಣಿ ಸಾಹೇಬ್ರೆ, ಅದು ರೈಲ್ವೆ ಇಲಾಖೆ. ಅದೆಲ್ಲ ಯಾವುದೋ ಜನ್ಮದ ಪುಣ್ಯ ನಿಮಗೆ, ನೀವು ಮುಟ್ಟಿದೆಲ್ಲ ಚಿನ್ನ ಆಯ್ತಾ. ಅದು 10,000 ನೌಕರರಿಗೆ ಇವತ್ತು ಕೆಲಸವನ್ನು ಕೊಟ್ಟಿದ್ದೀರಿ. ಒಂದು ಈ ಮಾತು ಈ ಸಂದರ್ಭದಲ್ಲಿ ಹೇಳ್ತೀನಿ, 10 ಒಂದೇ ಭಾರತ್ ಟ್ರೈನ್ ಓಡಾಡ್ತಾ ಇದೆ. ನಮ್ಮ ಗುರುಗಳು ಚರಂತಿ ಮಠ ಹೇಳಿದ್ರು, ನೀವು ಬರೀ ಒಂದೇ ಭಾರತ್ ಅಲ್ಲಿ ಇಲ್ಲಿ ಓಡಿಸ್ತಾ ಇದ್ದೀರಿ, ನಮ್ಗೆ ಯಾಕೆ ಕೊಡೋದಿಲ್ಲ ಅಂತ ಹೇಳಿದ್ರು. ನಾನೇ ಇವತ್ತು ನಿಮ್ಮ ಮುಂದೆ ಸನ್ಮಾನ್ಯ ನಮ್ಮ ಗದ್ದಿಗೌಡರನಿಗೆ ನಾನು ನಿಮ್ಮ ಜೊತೆ ಬರ್ತೀನಣ್ಣ, ಈ ಸಾರಿ ಒಂದೇ ಭಾರತ್ ಟ್ರೈನನ್ನ ಇಲ್ಲಿಗೂ ಕೂಡ ತರ್ತಕ್ಕಂಥ ಕೆಲಸವನ್ನ ಭಾರತ ಸರ್ಕಾರ ಸನ್ಮಾನ್ಯ ಮೋದಿಯವರ ಆಶೀರ್ವಾದದಿಂದ ಮಾಡ್ತೀವಿ ಬಂಧುಗಳೇ.